ಎಲ್ಲ ಪಕ್ಷದ ಮುಖಂಡರು ಹಾಗೂ ವಿವಿಧ ಪರ ಹಿಂದೂ ಸಂಘಟನೆಯ ಎಲ್ಲ ಯುವಕ ಮಿತ್ರರು ಭಾಗವಹಿಸಿದ್ದಾರೆ. ಈ ವಿಷಯ ಏನಂತಂದ್ರೆ, ನಾಗಾವಿ ದೇವಸ್ಥಾನದಲ್ಲಿ ಎರಡು ಮಂದಿರಗಳನ್ನು ಮಸ್ಜಿದಿಯಾಗಿ ಪರಿವರ್ತನೆ ಮಾಡ್ತಿದ್ದಾರೆ. ಇರ್ಲಾರ ಜಾಗದಾಗ ಇರು ಬಿಡುವ ಕೆಲಸ ಯಾರು ಮಾಡ್ತಿದ್ದಾರೆ ಅಂದ್ರೆ ಸರ್ಕಾರದವ್ರು ಮಾಡ್ತಿದ್ದಾರೆ. ಯಾಕಂದ್ರೆ ಶತಮಾನರ ಕಾಲದಲ್ಲಿ ರಾಷ್ಟ್ರಕೂಟರು, ಇದು ದೇವ ರಾಷ್ಟ್ರಕೂಟರ ಕುಲದೇವತೆ. ಈ ನಾಗಾವಿ ಇತಿಹಾಸ ಎಲ್ಲಿಂದ ಬರ್ತದೆ? ಶತಮಾನರ ಕಾಲದಾಗ. ಶತಮಾನರ ಕಾಲದ ಒಂದೇ ಎರಡನೇ ಶತಮಾನ. ರಾಷ್ಟ್ರಕೂಟರು ಅಂದ್ರೆ ಒಂಬತ್ತನೇ ಶತಮಾನದಾಗ ಇದ್ದರು. ಇಸ್ಲಾಂ ಹುಟ್ಟಿದ್ದೆ ಏಳನೇ ಶತಮಾನ, ಭಾರತಕ್ಕೆ ಬಂದಿದೆ ಹನ್ನೆರಡು ನೂರನೇ ಇಸ್ವಿ ಆದ್ಮ್ಯಾಗ ಇಸ್ಲಾಂ ಭಾರತಕ್ಕೆ ಬಂದದ. ಅದಕ್ಕಿಂತ ಮೊದಲು ಅಂತ ಇರೋಂಥ ಪುರಾತನ ಇದು ಮಂದಿರಗಳು, ನಮ್ದು ಅವಶೇಷ ನಮ್ದು ಇದಾವ. ಮತ್ತೆ ಇದು ಎಲ್ಲಿ ಇವ್ರು ಮಸೀದಿ ಮಾಡ್ಲಕ್ ಹೋದ್ರಿ ಇವರು? ಇಸ್ಲಾಂ ಬಂದಿದೆ ಹನ್ನೆರಡನೇ ಶತಮಾನ, ಹದಿಮೂರನೇ ಶತಮಾನ ಅಂತ ಭಾರತ ಉತ್ತರ ಭಾರತದಿಂದ ಎಂಟ್ರಿ ಆಗದು. ಹದಿನಾಲ್ಕು ಹದಿನೈದನೇ ಶತಮಾನ ಶತಮಾನದಾಗ ಇದು ಇಲ್ಲಿ ಬಂದಿರ್ಬೇಕು. ಇದು ಒಂಬತ್ತನೇ ಶತಮಾನದಾಗ ರಾಷ್ಟ್ರಕೂಟರ ಕುಲದೇವತೆ ನಾಗ ಎಲ್ಲಮ್ಮ. ಇಲ್ಲಿ ಇವ್ರು ಮಸೀದಿ ಮಾಡ್ಲಕ್ ಹೊಂಟ್ರ ಅಂತಂದ್ರೆ ಅವ್ರು ಬೆಂಕಿ ಹಚ್ಚ ಕೆಲಸ ಇದು. ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತಂದ್ರೆ ಏನಾದ್ರು ಅದು ಇಂಡೈರೆಕ್ಟ್ ಮುಸ್ಲಿಂ ಲೀಗ್ ಸರ್ಕಾರ ಇದ್ದಂಗೆ ಅದು. ಬರೀ ಹಿಂದೂ ವಿರೋಧ ಕೆಲಸಗಳು ಮಾಡ್ತಾರೆ ಅವರು. ಇರ್ಲಾರ ಜಾಗದಾಗ ಇರು ಬಿಟ್ಕೊಳ್ಳೋದು, ಜಾಗ ಬೆಂಕಿ ಹಚ್ಚೋದು ಏನ್ ಅವಶ್ಯಕ ಏನ್ ಅವಶ್ಯಕತೆ ಅದ? ಅಲ್ಲಿ ಇನ್ನು ನೂರಾರು ಗುಡಿ ಗುಂಡಾರಗಳು ಎರಡು ಬಿಟ್ಟು ಖಾಲಿ ಮಸ್ಜಿದ್, ಇನ್ನೊಂದು ಯಾವ್ದೋ ಗೋರಿ ಮಸ್ಜಿದ್, ಎರಡು ಕೆಲಸ ಮಾಡಕತ್ತಾರೆ ಅವ್ರು. ಅಲ್ಲಿ ನೋಡಿದ್ರೆ ನೀವು ಏನು ಹಿಂದೂ ಮಸೀದಿ ಯಾವ ಸಿಗ್ತದ? ಏಳು ಅಡಿ ಸರ್ಪ ಸಿಗ್ತದ. ಅಲ್ಲಿ ಗವಿಗಳು ಅವ ಎಲ್ಲ ಯಾವ್ದು ಪುರ ಶರಣರ ಸಂತರು ಕುಂತ ತಪ್ಪು ಮಾಡ್ಲಕ್ಕ ಅಥವಾ ಜೀವ ಸಮಾಧಿ ಮಾಡ್ಕೋಬೇಕು ಅಂತ ಯಾವ ಯಾವ ಉದ್ದೇಶದಿಂದ ಕಟ್ಟಿದಲ್ಲ. ಅಲ್ಲಿ ಒಳಗೆಲ್ಲ ಮಾಡಗಳದಾವ, ಒಂದ್ ಎಂಟೊಂಬತ್ತು ಮಾಡಗಳದಾವ. ಒಳಗ್ ತ್ರಿಶೂಲ ಸಿಗ್ತದ, ಆಮೇಲೆ ಶಂಖ ಸಿಗ್ತಾವ, ಆಮೇಲೆ ಅಲ್ಲಿ ನಾ ನಾ ಚಕ್ರಗಳು ಸಿಗ್ತಾವ. ಆ ಗುಡಿ ಗರ್ಭಗುಡಿಗೆ ನಮ್ ಗರ್ಭಗುಡಿಗಳು ಏನಿರ್ತಾವ, ಐದಾರು ಫೀಟ್ ಮೂರ್ನಾಲ್ಕು ಫೀಟ್ ಇರ್ತಾವ. ಎಂತ ದೊಡ್ಡ ನೀ ರಾಜ ತೀರ್ಥ ಮಾರ್ಕಿರು ನೀ ಬಗ್ಗಿ ಹೋಗ್ಬೇಕಂತ ಹೇಳ್ತದ ನಮ್ದು. ಅದೊಂದು ಸಂದೇಶ ಅದು. ಯಾವುದೇ ಗುಡಿ ಒಳಗ ಅವ್ರ ರಾಜ ಇದ್ರು ನೀ ದೇವ್ರ ಗುಡಿಯಾಗ ಹೊಂಟಿ ಅಂದ್ರೆ ಬಗ್ಗಿ ಹೋಗ್ಬೇಕ. ಅದು ಗುಡಿ ಅದ ನಾಲ್ಕು ಫೀಟ್ ಎತ್ತರ ಬಾಗಿಲು ಅದು. ಅದ್ರ ಮೇಲೆ ಗಜಲಕ್ಷ್ಮಿ ಮೂರ್ತಿ ಅದ. ಪಕ್ಕದಾಗ ಅಂತಂದ್ರೆ ನಮ್ಮೆಲ್ಲ ಕೆತ್ತನೆಗಳು ಅವ. ಟೋಟಲ್ ಹಂಡ್ರೆಡ್ ಪರ್ಸೆಂಟ್ ಹಿಂದೂ ಅವಶೇಷಗಳು ಅದಾವ. ಮತ್ತೆ ಇವ್ರು ಮಾ ಮಸ್ಜಿದಿ ಮಾಡ್ಲಿಕ್ಕೆ ಹೊಂಟ್ರ. ಮತ್ತೆ ನಮ್ಮ ಇವ್ರು ಯಾರೋ ನಮ್ಮ ಸಂಘದವರೆಲ್ಲ ಕೇಳಿದ್ರು, ಮಾಹಿತಿ ಕೇಳಿದ್ರ, ನಮ್ಮಲ್ಲಿ ಇದ್ರ ಬಗ್ಗೆ ಯಾವುದೇ ದಾಖಲಾತಿಗಳು ಇಲ್ಲ ಖಾಲಿ ಮಸ್ಜಿದ್ ಅನ್ನಕ ಅಂತೇಳಿ. ಇದೇ ತರ ಈ ದೇಶದಾಗ ಎಲ್ಲಿ ಹೋದ್ರು ನಿಮ್ಗೆ ದೇವಸ್ಥಾನಗಳು ಸಿಗ್ತಾವ. ಅದಕ್ಕೆ ಸರ್ಕಾರ ಇದು ಏನ್ ಮಾಡಕತ್ತದ ತಕ್ಷಣ ಇದು ಕೆಲಸ ನಿಲ್ಲಿಸ್ಬೇಕು. ಮತ್ತೆ ಇನ್ನೂ ಉತ್ಖನನ ಆಗ್ಬೇಕಲ್ಲಿ. ಅಲ್ಲಿ ಇನ್ನೂ ಏನೇನು ಸಿಗ್ತಾವ ನಮ್ಗೆ ಗೊತ್ತಾಗ್ತದೆ. ಮಾಡ ಅದು ಏನು ಸತ್ಯ ಅದ. ಹಾ ಹಾ ಅಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲಿ ಸಿ ಸಿ ಕ್ಯಾಮ್ರಾ ಅಳವಡಿಸಿ ನೀವು ಕಾಮಗಾರಿ ಮಾಡ್ರಿ. ಯಾಕಂತಂದ್ರೆ ಯಾವ ನಾವೆಲ್ಲ ಹೋಗಿ ಬಂದ್ಮ್ಯಾಗ ಅವ್ರಿಗೆ ಏನು ಇನ್ಸ್ಟ್ರಕ್ಷನ್ ಕೊಡಕತ್ತಾರ, ಒಳಗೆ ಏನೇನೋ ಅವಶೇಷಗಳು ಸಿಕ್ಕ್ರ ಅಲ್ಲಿದಲ್ಲೇ ಮುಚ್ಚಿರಿ, ಕೆಲಸ ಚಾಲು ಮಾಡ್ರಿ ಅಂತ ಹೇಳತ್ತಾರ ಅಂತ ನಮ್ಗೊಂದು ಮಾಹಿತಿ. ಈ ತರ ಗುಮ್ನ ಮಾಡೋ ಕೆಲಸ ಮಾಡ್ಲಕ್ ಹೋಗ್ಬೇಡ್ರಿ. ಸರ್ಕಾರ ಅದ ಇದು. ನಾವು ನಾವು ನಮ್ಮ ಕೇಂದ್ರದ ಸರ್ಕಾರದ ನಾವು ಅಲ್ಲಿ ಮ್ಯಾಲ ಆರ್ಕಿಯಾಲಜಿಗೆ ನಾವು ಇದು ತಿಳಿಸಂತ ಕೆಲಸ ಮಾಡೀವಿ. ಮತ್ತೆ ಅಲ್ಲಿ ಮೇ ಆ ಮಹಿಳೆ ಅಧಿಕಾರಿ ಅದ್ರ ಅವ್ರಿಗೆ ಹೇಳಿದ್ರು ಅಲ್ಲಿ ಏನು ಅವಶೇಷಗಳು ಸಿಗ್ತಾವೋ ನಮ್ಗೆ ಮಾಹಿತಿ ಬಂದಿತ್ತು. ಅರವತ್ತು ಕಂಬದ ಗುಡಿ ಬಲ್ಲಿ ಏನೋ ಶಿಫ್ಟ್ ಮಾಡ್ತೀವಿ ಅಂದ್ರು. ಅಂತ ಶಿಫ್ಟ್ ಮಾಡೋಂಥ ಕೆಲಸ ನೀವು ಏನು ಮಾಡ್ಲಕ್ ಹೋಗ್ಬೇಡ್ರಿ. ಅವು ಎಲ್ಲಿ ಸಿಗ್ತಾವ ನೀವು ಅಲ್ಲೇ ಇಡ್ಬೇಕು. ನೀವು ನಾಳೆ ಹತ್ರ ಇದು ಎಲ್ಲೋ ಇಲ್ಲ ಅಂತಂದ್ರೆ ಹೋಗಿ ಇಲ್ಲ ಇಟ್ಟು ಅಲ್ಲಿ ಸಿಕ್ಕದ ಇಲ್ಲಿ ಸಿಕ್ಕದ ಅಂತ ಹೇಳ್ತಾರೆ. ಸಾಕಷ್ಟು ಹಿಂದೆ ಅಲ್ಲಿ ಎಲ್ಲ ಮಹಾವೀರ ಮೂರ್ತಿಗಳು, ಬುದ್ಧನ ಮೂರ್ತಿಗಳು ಎಷ್ಟೆಷ್ಟೋ ಕಳುವಾಗ್ಲತ್ತಿತ್ತು. ನಮ್ಮ ಜನ ಏನು ಸಂಘಟನೆ ಹೋಗಿ ತಡೆದ ಹಿಡ್ದಾರ. ಅಲ್ಲಿ ಬಹಳಷ್ಟು ಇನ್ನ ಮೂರ್ತಿಗಳವ. ಯಾಕಂತಂದ್ರೆ ಇದು ದಕ್ಷಿಣ ಭಾರತದಾಗ ನಳಂದ ಮತ್ತು ತಕ್ಷಶಿಲೆ ಅಂದ್ರೆ ಫಸ್ಟ್ ಯೂನಿವರ್ಸಿಟಿ ಆದ್ರೆ ನಾಗಾವಿ ಸೆಕೆಂಡ್ ಇದು. ಸ ದಕ್ಷಿಣ ಭಾರತದಾಗ ಇದು ಪ್ರಥಮ ವಿಶ್ವವಿದ್ಯಾಲಯ. ಇಂಥ ಐತಿಹಾಸಿಕ ಸ್ಥಳವನ್ನ ನಾವು ನಮ್ಮ ಮುಂದಿನ ಜನಾಂಗಕ್ಕೆ ನಾವು ಉಳಿಸ್ಕೊಡ್ಬೇಕಾಗ್ಯದ. ಅದಕ್ಕೆ ನಾವು ಈ ಇದಕ್ಕೆ ಹೋರಾಟ ಮೂಲಕ ನಮ್ಗೆ ಏನ್ ಅನ್ಯಾಯ ಆಗ್ಲತ್ತದ, ಅದು ಎಲ್ಲಿವರೆಗೆ ನಮ್ಗೆ ನ್ಯಾಯ ಸಿಗ್ಬೇಕು ಅಲ್ಲಿ ತನಕ ನಾವು ಹೋರಾಟ ಮಾಡೋಣ ಅಂತ ಹೇಳ್ತಾ ನಾನು
ನಾಗಾವಿ ಅಗ್ರಹಾರ ಹಿತರಕ್ಷಣಾ ವೇದಿಕೆಯಿಂದ ನಾಗಾವಿಯಲ್ಲಿ ಪುರಾತನ ಇತಿಹಾಸವನ್ನು ಹೊಂದಿರುವಂತ ಮಂದಿರದಲ್ಲಿ ಒಂದೇನೋ ಕಟ್ಟಡ ನಿರ್ಮಾಣ ಆಗ್ತದ ಅಂತೇಳಿ ನಮ್ಗೆ ಮಾಹಿತಿ ಬಂತು. ಒಂದು ತಿಂಗಳು ಹಿಡಿದು ಅಲ್ಲಿ ಕಟ್ಟಡ ನಡೆದ ಅಂತ ಹೇಳಿದ್ರು. ನಮ್ಮವರೊಬ್ಬರು ಅಲ್ಲಿ ಹೋಗಿ ವಿಚಾರಣೆ ಮಾಡಿದಾಗ ಅಲ್ಲಿ ಕಟ್ಟಡ ನಿರ್ಮಾಣ ನಿರ್ಮಾಣ ಮಾಡೋ ಹೇಳ್ತಾನ, ನೀವು ಬಂದ್ರಪ್ಪ ಅಂದ್ರ ಮಂದಿರ ಅಂತ ಹೇಳ ಅಂತ ಹೇಳ್ಯಾರ, ಬೇರೆ ಬಂದಂದ್ರ ಮಸೀದಿ ಅಂತ ಹೇಳ ಅಂತ ಹೇಳ್ಯಾರ ಅಂತೇಳಿ ಉತ್ತರ ಕೊಡ್ತಾನ ನಾವು. ಅದಕ್ಕಾಗಿ ನಾವು ಇದು ಒಂದು ಹೋರಾಟ ಸಮಿತಿಯಿಂದ ನಾವೇನು ಹಮ್ಮಿಕೊಂಡಿದ್ದೇವೆ ಇವತ್ತು, ನಾವು ಲಾಜಿಂಗ್ ಕ್ರಾಸ್ ಹಿಡಿದು ಆ ಒಂದು ನಾಗಾವಿ ಏನು ನಮ್ಮ ಮಂದಿರ, ನಮ್ದೇನು ಮಂದಿರ ಅದ ಪುರಾತನ ಮಂದಿರ, ಅಲ್ಲಿ ನಾವು ಜಾಥಾ ಪಾದಯಾತ್ರೆ ಇಟ್ಕೊಂಡಿದ್ದೆವು. ಕಾನೂನಿಗೆ ಒಂದು ಗೌರವ ಕೊಟ್ಟು ಅದಕ್ಕೆ ಅನ್ವಯವಾಗಿ ನಾವಂಕರ ಇಲ್ಲಿ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಕೊಡ್ಲಕ್ ಬಂದೀವಿ. ನಾವಂತೀವಿ ಸರ್ಕಾರಕ್ಕ ಹಿಂದೂ ವಿರೋಧಿ ಸರ್ಕಾರ ಅನೇಕ ಈ ರೀತಿ ಹಿಂದೂಗಳ ಮೇಲ, ಹಿಂದೂ ಮಂದಿರಗಳ ಮೇಲ ಈ ರೀತಿ ಹಿಂದೂಗಳಿಗೆ ಅನ್ಯಾಯ ಮಾಡ್ಕೋತಾ ಹಿಂದೂಗಳ ಮೇಲೆ ದಬ್ಬಾಳಿಕೆ ಮಾಡ್ಕೋತಾ ಬಂದಿರುವಂತ ಈ ಸರ್ಕಾರ. ಈ ಸರ್ಕಾರಕ್ಕೆ ನಾವೊಂದು ಲೆಟರ್ ಬರಿತೀವಿ, ಅದ್ರದ್ದು ಏನಾಗದ ಅದ್ರ ತನಿಖೆ ಮಾಡ್ರಿ, ನಮ್ಗೆ ಮಾಹಿತಿ ಕೊಡ್ರಿ ಅಂತ ಹೇಳಿದಾಗ ಮಸೀದಿ ಅನ್ನೋದು ಅಲ್ಲಿ ಬಲ್ಲಿ ಅವ್ರ ಬಲ್ಲಿ ಯಾವುದೇ ರೀತಿ ಮಾಹಿತಿನೇ ಇಲ್ಲ, ದಾಖಲೆಗಳಿಲ್ಲ.
ದಾಖಲೆಗಳಿಲ್ಲ.
ದಾಖಲೆ ಇಲ್ಲಾರ್ದೆ ಅಲ್ಲಿ ಅನ್ಕಾರ ಇಡೀ ಇಡೀ CHITTAPUR ಕ್ಕಲ್ಲ, ಜಿಲ್ಲೆಗಲ್ಲ, ರಾಜ್ಯಕ್ಕಲ್ಲ, ಇಡೀ ದೇಶಕ್ಕೆ ಬೆಂಕಿ ಹಚ್ಚುವಂತ ಕೆಲಸ ಯಾರಾದ್ರೂ ಮಾಡ್ಲಿಕ್ಕೆ ಕುಂತಾರ ಅಂದ್ರೆ ಅದು ಈಗಿನ ಸರ್ಕಾರ. ಇಲ್ಲಿರುವಂತ ಅಧಿಕಾರಿಗಳಿಗೆ ಬಿ ಹೇಳ್ತೀವಿ ನಾವು, ಅಲ್ಲೇನೋ ಅದ್ರದ್ದೇನೋ ಯಥಾಸ್ಥಿತಿ ಕಾಪಾಡ್ಕೋಬೇಕು. ಅಲ್ಲಿ ಅನ್ಕಾರ ಹಿಂದಿನವರೆಗೂ ಹಿಂದಿನವರೆಗೂ ಪೂಜಾ ಕಾರ್ಯಕ್ರಮ ನಾವು ನಡ್ಸ್ಕೊಂಡೇ ಬಂದೀವಿ. ಅದಕ್ಕಾಗಿ ಇತಿಹಾಸದಲ್ಲಿ ನಾಗಾವಿ ಒಂದು ಪುರಾತನ ಇತಿಹಾಸ ಹೊಂದಿರುವಂತ ನಾಗಾವಿ ಕ್ಷೇತ್ರ, ಅದೆಲ್ಲ ನಮ್ದು ಸ್ವಾಭಿಮಾನದ ಸಂಕೇತ, ನಮ್ಮ ಅಭಿಮಾನದ ಸಂಕೇತ, ನಮ್ಮ ಧರ್ಮದ ಸಂಕೇತ. ಅದನ್ನು ಉಳಿಸ್ಕೊಳಕ್ ನಾವ್ ಏನ್ ಬೇಕಾದ್ರೂ ಮಾಡ್ಲಕ್ ರೆಡಿ ಇವಿ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲರೂ ಇಂದು ಒಂದುಗೂಡಿವಿ. ಇದ್ರ ಮುಖಾಂತರ ತಹಸೀಲ್ದಾರ್ ಅವ್ರ ಮುಖಾಂತರ ನಾವ್ ಹೇಳ್ತೀವಿ, ಅಲ್ಲೇನಾದ ಕರೆ ಇದ್ದು ಕರೆ ಹೇಳ್ರಿ, ಸುಳ್ಳಿದ್ದು ಸುಳ್ಳು ಹೇಳ್ರಿ.
ಬಹುಶಃ ನಾನು ಬಹಳ ಬೇಗ ಹೋಗೋದಿತ್ತು, ಯಾಕೆ ನಿಂತೆ ಅಂತಂದ್ರೆ ಎಲ್ಲಿ ಒಂದು ಧರ್ಮಕ್ಕೆ ಒಂದು ದೇವಸ್ಥಾನಕ್ಕೆ ಧಕ್ಕಿ ಬರ್ತದೆ ಅಲ್ಲಿ ಗುರುಗಳು ಬಳೋದು ಬಹಳ ಅವಶ್ಯ ಇರ್ತದೆ ಅನ್ನೋದಕ್ಕೆ ನಾನು ಮೊದಲಿನ ಯಾರೇ ಇರ್ಲಿ, ಎಂತೇ ಇರ್ಲಿ, ಇರ್ಲಾರ್ದನ್ನ ಎಬ್ಬಿಸಿ ಬೆಂಕಿ ಹಚ್ಕೊಂಡು ಊರು ಸುಡುವುದಕ್ಕಿಂತ ನಾವು ಅಲ್ಲೇ ನೀರು ಹಾಕಿ ಅದನ್ನು ತಣ್ಣಗೆ ಮಾಡೋದನ್ನ ನಮ್ಮ ದೊಡ್ಡವರ ಕರ್ತವ್ಯ ಇರ್ತದೆ. ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಯಾರೇ ಇರ್ಬೋದು, ಇವತ್ತು ನಾಗಾವಿ ಯಲ್ಲಮ್ಮ ಅಂತಂದ್ರೆ ಬಹಳ ಪ್ರಸಿದ್ಧಿಯನ್ನು ಪಡೆದಿರುವಂತಹ ದೇವಸ್ಥಾನ. ಎಂದೂ ಇಲ್ಲದ ಇವತ್ತು ಯಾಕೆ ಆ ಸಮಸ್ಯೆಯನ್ನು ಎಬ್ಬಿಸ್ತಾ ಇದ್ದೀರಿ, ಯಾರು ಎಬ್ಬಿಸ್ತಾ ಇದ್ದೀರಿ, ಯಾಕೆ ಎಬ್ಬಿಸ್ತಾ ಇದ್ದೀರಿ ಅನ್ನೋದನ್ನ ನಾವು ವಿಚಾರ ಮಾಡಬೇಕಾಗಿದೆ. ಸುಮ್ಮನೆ ಊರು ಶಾಂತವಾಗಿರುವಂತಹ ಊರನ್ನ ಬೆಂಕಿ ಹಚ್ಚಿ ಅದನ್ನು ಉರಿಯಲಿಕ್ಕೆ ಬಿಡಲಾರದೆ ನಾವು ಅಲ್ಲಿಗೆ ಶಾಂತ ಮಾಡೋದು ಅಧಿಕಾರಿಗಳ, ರಾಜಕಾರಣಿಗಳ ಕರ್ತವ್ಯ ಇರ್ತದೆ. ಇಷ್ಟೆಲ್ಲ ಯುವಕರು ಬಹಳಷ್ಟು ಜನ ಬರ್ತಾರೆ ಅಂತ ನಾನು ಕೇಳಿದ್ದೆ. ನಮ್ಮ ಅಶ್ವಥ್ ಅವರು ಹೇಳಿದ ಹಾಗೆ ನೋಡೋಣ, ಮೊದಲನೇ ಸಲ ಇದಕ್ಕೆ ಚಾಲನೆ ಕೊಡೋಣ, ಮುಂದೆ ಏನಾಗ್ತದೆ, ಎಲ್ಲಿಗೆ ಬರ್ತದೆ, ಆವಾಗ ನಾವು ಮುಂದೆ ನೋಡೋಣ ಅನ್ನುವಂತಹದ್ದನ್ನ ಸೂಚನೆ ಕೊಟ್ಟಿದ್ದಕ್ಕಾಗಿ ಬಹಳಷ್ಟು ಯುವಕರು ಇನ್ನೂ ಬಂದಿಲ್ಲ ಅನ್ನುವಂತಹ ಮಾತನ್ನು ಹೇಳಿದ್ರು. ಅದಕ್ಕೆ ಇವತ್ತು ನಾಗಾವಿ ಯಲ್ಲಮ್ಮ ದೇವಸ್ಥಾನ ಅಲ್ಲಿ ಏನು ಕೆಲಸ ನಡೀತಾ ಇದೆ ಅಲ್ಲ, ಅಲ್ಲಿ ನಮ್ಮ ನಾಗಾವಿಯ ಅನೇಕ ನಾಗರ ಒಂದು ಕುರುಹುಗಳಿರ್ಬೋದು, ಇವತ್ತು ಮತ್ತೆ ಅನೇಕ ದೇವ ದೇವರಗಳ ಮೂರ್ತಿಗಳು ಕೂಡ ಸಿಕ್ಕಿದಾವೆ ಅನ್ನುವಂತಹದ್ದನ್ನ ನಾನು ಕೂಡ ಮೊಬೈಲ್ದಲ್ಲಿ ನೋಡಿದೆ. ಅಂತಹ ಕುರುಹುಗಳಿದ್ದಲ್ಲಿ ನಾವು ಇರ್ಲಾರ್ದನ್ನ ಸಮಸ್ಯೆ ಹುಟ್ಟು ಹಾಕಿ ಸಮಸ್ಯೆ ಮಾಡುವುದಕ್ಕಿಂತ ಅದನ್ನು ಅಲ್ಲಿಗೆ ನಿಲ್ಲಿಸಬೇಕು, ಇದನ್ನು ಸರ್ಕಾರಕ್ಕೆ ತಾವು ಮುಟ್ಟಿಸ್ಬೇಕು ಅನ್ನುವಂತಹ ಮಾತನ್ನ ನಮ್ಮ ತಹಸೀಲ್ದಾರ್ ಸಾಹೇಬರಿಗೂ ಕೂಡ ನಾವು ಮನವಿಯನ್ನು ಮಾಡ್ಕೊಳ್ತಿದ್ದೇವೆ. ಇಷ್ಟೆಲ್ಲ ಯುವಕರು ಬಂದಿದ್ದಾರೆ ಅಂತಂದ್ರೆ ಸುಮ್ಮನೆ ಬಂದಿಲ್ಲ. ಚಟಗಳಲ್ಲಿ ತೊಡಗಿರೋರು ಯುವಕರಲ್ಲ, ಚಟುವಟಿಕೆಗಳಲ್ಲಿ ತೊಡಗಿರೋರು ಯುವಕರು ಅಂತ ಹೇಳ್ತಾರೆ. ಅಂತ ಚಟುವಟಿಕೆಗಳಲ್ಲಿ ತೊಡಗಿರುವಂತ ನಮ್ಮ ಈ CHITTAPUR ಯುವಕರು ಏನ್ ಬಂದಿದಾರಲ್ಲ, ಇವರು ಮಲ್ಕೊಂಡ್ರೆ ಕುಂಭಕರ್ಣ, ಎದ್ರೆ ವೀರಭದ್ರ ಆಗ್ತಾರೆ ಅನ್ನೋದನ್ನು ಕೂಡ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗಿದೆ. ಅಂತಹ ದಿಶೆಯಲ್ಲಿ ಇವತ್ತು ಇದನ್ನ ಪರಿಪೂರ್ಣವಾಗಿ ಪರಿಗಣಿಸಿ ಇದನ್ನ ವಿಚಾರ ಮಾಡಿ ಅಲ್ಲಿ ಏನು ನಡೆದಿದೆ, ಯಾಕೆ ನಡೆದಿದೆ ಅನ್ನುವಂತಹದ್ದನ್ನ ಸಂಪೂರ್ಣ ವಿಚಾರವನ್ನ ಮಾಡಿ ಆ ಕೆಲಸ ಅಲ್ಲಿಗೆ ಸ್ಥಗಿತ ಮಾಡಬೇಕು, ಅದರ ಅಧಿಕಾರಿಗಳು ಆ ಕೆಲಸವನ್ನ ಮಾಡಿಕೊಡ್ಬೇಕು ಅನ್ನುವಂತಹ ಮನವಿಯನ್ನ ಎಲ್ಲರ ವತಿಯಿಂದ ನಾವು ಕೊಡ್ತಾ ಇದ್ದೀವಿ. ಇದನ್ನ ನೀವು ಸರ್ಕಾರಕ್ಕೆ ಮುಟ್ಟಿಸ್ರಿ ಅಂತ ಹೇಳಿ.
ನಿಜವಾಗ್ಲೂ ಹೇಳ್ಬೇಕಂದ್ರೆ CHITTAPUR ಪಟ್ಟಣದಿಂದ ಹಾಗೂ ಎಲ್ಲ ಹಳ್ಳಿಗಳಿಂದ ಸುಮಾರು ಏನಿಲ್ಲಂದ್ರೂ ಒಂದು ಸಾವಿರ ಸಂಖ್ಯೆ ಸೇರಬಹುದಾಗಿತ್ತು. ಆದರೆ ಈ ತಾಡು ತಾಲೂಕು ಆಡಳಿತದಿಂದ ಆಡಳಿತದ ದುಷ್ ದುಷ್ಕೃತ್ಯದಿಂದ ನಾವು ನಮ್ಮ ಸಂಖ್ಯೆಯನ್ನು ಸ್ವತಃ ಕಡಿಮೆ ಮಾಡ್ಕೊಂಡಿದ್ದೀವಿ. ನಾವು ಕಾನೂನಕ್ಕೆ ಗೌರವ ಕೊಟ್ಟು ನಾವು ನಮ್ಮ ಸಂಖ್ಯೆಯನ್ನು ಕಡಿಮೆ ಮಾಡ್ಕೊಂಡಿದ್ದೀವಿ. ತಾಲೂಕು ಆಡಳಿತ ನಿಮ್ಮ ಅಂಜಿಕೆ, ನಿಮ್ಮ ಯಾವುದೇ ಗೊಡ್ಡು ಬೆದರಿಕೆಗೆ ನಾವು ಹೆದರೋರಲ್ಲ. ನೀವು ಇದು ಇದು ಪ್ರಾರಂಭ. ತಾಲೂಕು ಆಡಳಿತಕ್ಕೆ ಎಚ್ಚರಿಕೆ ಇದೆ, ಇದೇ ಪ್ರಾರಂಭ. ಇದು ಇನ್ನು ಬಹಳ ಇದೆ. ಹಿಂದೂ ಸಂಘಟನೆಗೆ, ಹಿಂದೂ ಮುಖಂಡರಿಗೆ ತಾವು ಕಮ್ಜೋರಿ ತಿಳಿಬಾಡ್ರಿ ತಾಲೂಕು ಆಡಳಿತ.
ಇವತ್ತು ಸರ್ಕಾರದೇ ಇದೆ ಅಂತ ತಾವು ಅವರ ಬಾಲ ಬಡಿಬೇಡ್ರಿ. ಮುಂದಿನ ದಿನ ಇದು ದಿನಗಳು ಬದಲಾವಣೆ ಆಗುತ್ತೆ. ಎಲ್ಲ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಕಾನೂನು ನಮ್ಗೆ ಗೊತ್ತು, ನಿಮ್ಮೊಬ್ಬರಿಗೆ ಗೊತ್ತಿಲ್ಲ. ಕಾನೂನಿಗೆ ಗೌರವ ಕೊಡೋದು ನಮಗ್ ಗೊತ್ತಿದೆ, ನಮ್ಮಷ್ಟು ಗೌರವ ಯಾರು ಕೊಡಲ್ಲ ಕಾನೂನಿಗೆ. ನಾವು ಅಲ್ಲಿ ಒಂದೆರಡು ಒಂದೆರಡು ನಿಮಿಷ ಕೂತ್ಕೊಂಡು ನಮ್ಮೆಲ್ಲ ಕಾರ್ಯಕರ್ತ ಬರುವವರೆಗೂ ನಾವು ಅಲ್ಲೇ ಇದ್ದು ಎಲ್ಲಾ ಕಾರ್ಯಕರ್ತರನ್ನು ತೆಗೆದುಕೊಂಡು ನಾವು ಇವತ್ತಿನ ದಿನ ತಹಸೀಲ್ ಕಾರ್ಯಾಲಯಕ್ಕೆ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರ ಕೊಡ್ಲಿಕ್ಕೆ ಬಂದಿದ್ದೀವಿ. ಮಾನ್ಯ ತಹಸೀಲ್ದಾರ್ ಸಾಹೇಬ್ರೆ, ತಾವು ನಾವು ನೈಜಾಂಶ ಏನಿದೆ ಅದು ನೋಡ್ರಿ, ಅಲ್ಲಿ ಏನೇನು ಸಿಗ್ತವೆ ಹಿಂದೂ ಅವಶೇಷಗಳು ತಾವು ದಯಮಾಡಿ ಪರಿಶೀಲನೆ ಮಾಡಿ. ತಮಗ್ ಸಂಬಂಧ ಪಟ್ಟ ಸಂಬಂಧ ಇಲ್ಲ ಅಂತ ತಾವು ಹಾರಿಕೆ ಉತ್ತರ ಕೊಡ್ಲಿಕ್ಕೆ ಹೋಗಬೇಡಿ. ಏನಾದ್ರೂ ತಾಲೂಕಿನಲ್ಲಿ ನಡಿಬೇಕಾದ್ರೆ ನಿಮ್ಮ ಒಂದು ಯಾವುದೇ ಪರ್ಮಿಷನ್ ಇಲ್ಲಿ ನಾಯಿ ಕೂಡ ಹೊರಗಡೆ ಹೋಗಲ್ಲ. ತಹಸೀಲ್ದಾರ್ ಸಾಹೇಬ್ರೆ, ತಾವು ಹಾರಿಕೆ ಉತ್ತರ ಕೊಡಬೇಡಿ, ಇದು ನಮಗೆ ಸಂಬಂಧ ಪಡಲ್ಲ, ನಮಗೆ ಗೊತ್ತಿಲ್ಲ ಅಂತ ಹೇಳಿ ನಮ್ಮ ಕಾರ್ಯಕರ್ತರಿಗೆ, ನಮ್ಮ ಮುಖಂಡರಿಗೆ ತಾವು ನಿಂದನೆ ಮಾಡುವ ಕೆಲಸ ಮಾಡಬೇಡ್ರಿ. ದಯಮಾಡಿ ನಮ್ಮ ಮನವಿಗೆ ತಕ್ಷಣವೇ ಸ್ಪಂದಿಸಿ ಮುಂದಿನ ಹೋರಾಟಕ್ಕೆ ತಾವು ಅನುವು ಮಾಡಿ ಕೊಡಬೇಡಿ ಅಂತ ತಮಗೆ ಈ ಒಂದು ಹೋರಾಟದ ಮುಖಾಂತರ ಮನವಿ ಮಾಡಿಕೊಡ್ತಾ.